ಜೀರ್ಣೇ ಭೇಷಜಂ ವಾರಿ ಜೀರ್ಣೇ ವಾರಿ ಬಲಪ್ರದಂ ಅಮೃತಂ ಭೋಜನಾರ್ಥೇ ತು ಭುಕ್ತಸ್ಯೋಪರಿ ತದ್ವಿಷಂ. ಶ್ರೀ ಗುರುಭ್ಯೋ ನಮಃ. ಇಂದಿನ ವಿಷಯ ನದಿ. ನಮಗೆಲ್ಲರಿಗೂ ತಿಳಿದಿರುವಂತೆ ನದಿಯು ಎಲ್ಲ ಕಾರ್ಯಗಳಿಗೂ ಸಫಲವಾಗುವಂತೆ ಸಹಾಯ ಮಾಡುತ್ತೆ. ಯಾಕಂತ ಹೇಳಿದ್ರೆ ನೀರು ಎಲ್ಲದಕ್ಕೂ, ಎಲ್ಲ ಕಾರ್ಯಗಳಿಗೂ ಬೇಕಾದಂತ ಅಮೂಲ್ಯ ವಸ್ತು. ಪಂಚಭೂತಗಳಲ್ಲಿ ನೀರು ಕೂಡ ಒಂದು. ಈ ಒಂದು ಭೂಮಿಯ ಮೇಲೆ ನೀರಿನ ಅಭಾವವಿದ್ದರೆ ಮಾನವರು ಜೀವಿಸಲು ಅಸಾಧ್ಯ. ಹಾಗಾದರೆ ನೀರು ನಮಗೆ ಎಲ್ಲಿಂದ ದೊರಕುತ್ತೆ ಅಂತ ಹೇಳಿದ್ರೆ ಭೂಮಿಯಿಂದ ದೊರಕುತ್ತೆ, ನದಿಯಿಂದ ದೊರಕುತ್ತೆ, ಸಮುದ್ರದಿಂದ ದೊರಕುತ್ತೆ. ಆದ್ರೆ ಸಮುದ್ರದ ನೀರು ಉಪ್ಪಾದರೆ ನದಿಯ ನೀರು ಸಿಹಿಯಾಗಿರುತ್ತೆ. ಹೀಗಿರ್ಬೇಕಾದ್ರೆ ನದಿಯ ನೀರು ನಮಗೆ ಯಾವ ರೀತಿಯಾಗಿ ಉಪಯೋಗ ಆಗಿದೆ ಅಂತ ಹೇಳಿದ್ರೆ, ಸುಭಾಷಿತ ಹೇಳುತ್ತೆ, ಅಜೀರ್ಣೇ ಭೇಷಜಂ ವಾರಿ. ಭಿಷಕ್ ಅಂತ ಹೇಳಿದ್ರೆ ವೈದ್ಯ, ಭಿಷಕ್ ಭಿಷಜೌ ಭಿಷಜಃ. ಇಲ್ಲಿ ಭಿಷಕ್ ಅಂತ ಹೇಳಿದ್ರೆ ವೈದ್ಯ, ಭೈಷಜ ಅಂತ ಹೇಳಿದ್ರೆ ಔಷಧ. ಅಜೀರ್ಣೆ ಭೇಷಜಂ ವಾರಿ, ವಾರಿ ಅಂತ ಹೇಳಿದ್ರೆ ನೀರು. ಯಾರಿಗೆ ಅಜೀರ್ಣದ ಸಮಸ್ಯೆ ಇರುತ್ತದೆಯೋ ಅವರಿಗೆ ನೀರೇ ಔಷಧವಾಗಿರುತ್ತೆ. ಜೀರ್ಣೇ ವಾರಿ ಬಲಪ್ರದಂ. ಯಾರಿಗೆ ಜೀರ್ಣದ ಶಕ್ತಿ ಇರುತ್ತೋ ಅವರಿಗೆ ನೀರು ಶಕ್ತಿಯನ್ನ ಒದಗಿಸ್ಕೊಡುತ್ತೆ. ಯಾರಿಗೆ ಅಜೀರ್ಣವಾಗಿರುತ್ತೋ ಅವರಿಗೆ ಔಷಧಿಯಾಗಿ ನೀರು ಸಹಾಯ ಮಾಡಿದ್ರೆ, ಯಾರಿಗೆ ಜೀರ್ಣ ಶಕ್ತಿ ಇರುತ್ತೋ ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನ ನಮ್ಮ ನೀರು ಒದಗಿಸಿಕೊಡುತ್ತೆ. ಅಮೃತಂ ಭೋಜನಾರ್ಥೇತು, ಭೋಜನದಲ್ಲಿ ನೀರು ಅಮೃತದ ಸಮಾನ. ಹೇಗೆ ಸುರರಿಗೆ ಅಮೃತವನ್ನ ಸೇವಿಸಿದರೆ ಮರಣವಿಲ್ಲವೋ, ಹಾಗೆಯೇ ಮಾನವರಿಗೆ ಮರಣವಿದ್ದರೂ ಕೂಡ ನೀರನ್ನ ಸೇವಿಸಿದರೆ ಅನಾರೋಗ್ಯದ ಸಮಸ್ಯೆ ಸಂಖ್ಯೆ ಕಡಿಮೆಯಾಗುವ ಸಾಧ್ಯತೆ ಇರುತ್ತೆ.
ಏನೇ ಅನಾರೋಗ್ಯ ಬಂದರೂ ಕೂಡ ವೈದ್ಯರು ನೀರನ್ನ ಕುಡಿಬೇಕು, ಹೊಟ್ಟೆ ನೋವು ಬಂದಾಗ ನೀರನ್ನ ಹೆಚ್ಚಾಗಿ ಕುಡಿಯಬೇಕು ಅಂತ ಸಲಹೆಯನ್ನ ಕೊಡ್ತಾರೆ. ಅದಕ್ಕೆ ನಾವು ನೀರನ್ನ ಗೌರವಿಸಬೇಕು. ಹೇಗೆ ಭೂಮಿ ಇಲ್ಲದೆ ನಾವಿಲ್ಲ, ಹಾಗೆಯೇ ನೀರಿಲ್ಲದೆ ಕೂಡ ನಾವಿಲ್ಲ. ನೀರೇ ಔಷಧವಾಗಿರುವ ನಮ್ಮ ಈ ಜೀವನದಲ್ಲಿ ನೀರಿಗೆ ಗೌರವವನ್ನ ಕೊಡ್ಬೇಕು. ಹೇಗೆ ಗೌರವವನ್ನ ಕೊಡ್ಬೇಕು ಅಂತ ಯೋಚನೆ ಆಗ್ಬೋದು. ಹೀಗಿರ್ಬೇಕಾದ್ರೆ ಅದಕ್ಕೆ ಯಾವುದೇ ರೀತಿಯಾದಂತಹ ಉಪಕಾರವನ್ನು ಕೂಡ ನದಿ ಬಯಸೋದಿಲ್ಲ. ಇದಕ್ಕೊಂದು ಸುಭಾಷಿತ ಇದೆ. ಪರೋಪಕಾರಾಯ ಫಲಂತಿ ವೃಕ್ಷಾಃ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾರ್ಥಮಿದಂ ಶರೀರಂ. ಪರೋಪಕಾರಕ್ಕಾಗಿಯೇ ಮರಗಳು ಹಣ್ಣನ್ನ ನೀಡುತ್ತೆ, ಪರೋಪಕಾರಕ್ಕಾಗಿಯೇ ನದಿಗಳು ಹರಿಯುತ್ತವೆ, ಪರೋಪಕಾರಕ್ಕಾಗಿಯೇ ಹಸುಗಳು ಹಾಲನ್ನ ನೀಡುತ್ತವೆ ಅಂತ ಈ ಒಂದು ಶ್ಲೋಕದ ತಾತ್ಪರ್ಯ. ಹಾಗಾದ್ರೆ ನದಿಗಳು ಪರೋಪಕಾರಕ್ಕಾಗಿಯೇ ಹರಿಯುತ್ತವೆ ಅಂತ ಹೇಳಿದ್ರೆ ನಮ್ಮ ಋಣ ನದಿಯಲ್ಲಿರುವ ನೀರಿನ ಮೇಲೆ ಇರುತ್ತೆ. ಹೇಗೆ ಒಬ್ಬರು ಒಂದು ವಸ್ತುವನ್ನ ನಮಗೆ ಕೊಟ್ಟರು, ಸಹಾಯ ಮಾಡಿದರು, ದಾನ ಮಾಡಿದರು, ಅವರ ಋಣ ನಮ್ಮ ಮೇಲಿರುತ್ತದೆಯೋ ಹಾಗೆಯೇ ನಾವು ಬದುಕಿರುವಷ್ಟು ಕಾಲ ನಮಗೆ ಯಾವುದೇ ಉಪಕಾರವನ್ನ ಬಯಸದೆ ಸ್ವಾರ್ಥವನ್ನ ಬಿಟ್ಟು ನಿಸ್ವಾರ್ಥತೆಯಿಂದ ಪ್ರತಿ ಕಾಲವೂ ಕೂಡ ನೀರನ್ನ ಕೊಡುವ ನದಿಯನ್ನ ನಾವು ಗೌರವಿಸಬೇಕು. ಮೊದಲು ನದಿಯನ್ನ ಸ್ವಚ್ಛವಾಗಿಟ್ಕೋಬೇಕು. ಆಗ ಮಾತ್ರ ನಮ್ಮ ಆರೋಗ್ಯವು ಸ್ವಚ್ಛವಾಗಿ, ಶುಭ್ರವಾಗಿ, ಆರೋಗ್ಯವಾಗಿ ಇರಲು ಸಹಾಯ ಆಗುತ್ತೆ. ಯಾವಾಗ ನಾವು ನದಿಯನ್ನು ಕಲುಷಿತವಾಗಿ ಮಾಡಿ ಒಳ್ಳೆಯ ನೀರು ಸಿಗಬೇಕು ಎಂದು ಅಪೇಕ್ಷಿಸಿದರೆ ಅದು ನಮಗೆ ದೊರಕೋದಿಲ್ಲ. ಯಾಕಂತ ಹೇಳಿದ್ರೆ ಬೇವಿನ ಬೀಜವನ್ನ ಬಿತ್ತಿ ಅದಕ್ಕೆ ಹಾಲನ್ನ ಹಾಕಿ ಎಲ್ಲ ಮಾಡಿದ್ರು ಕೂಡ ಅದು ಮಾವಿನ ಸಿಹಿಯಾದ ಮಾವನ್ನ ಕೊಡೋದು ಅಸಾಧ್ಯ ಆಗತ್ತೆ. ಯಾಕಂತ ಹೇಳಿದ್ರೆ ಬೇವು ಎಂಬುದೇ ಕಹಿ, ಕಹಿಯಾದ ಬೀಜವನ್ನ ಬಿಟ್ಟು ಸಿಹಿಯಾದ ಮಾವು ಸಿಗಬೇಕು ಎಂದು ಪ್ರತಿಫಲಾಪೇಕ್ಷೆಯನ್ನ ಪಡುವುದು ಅದು ಅತಿಶಯೋಕ್ತಿಯಾಗತ್ತೆ.
ಸ್ಟಾರ್ಟ್.
ಕಾಯಕವೇ ಕೈಲಾಸ ಎಂದು ಹೇಳಿರುವಂತಹ ಬಸವಣ್ಣನವರ ವಚನವನ್ನ ಕಾಣಬಹುದು. ಆ ವಚನ ಹೀಗಿದೆ: ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ, ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ, ಆಕಳ ಹಾಲೆರೆದು ಜೇನುತುಪ್ಪ ಹೊಯ್ದೊಡೆ, ಆಕಳ ಹಾಲ್ನೆರೆದು ಜೇನುತುಪ್ಪ ಹೊಯ್ದೊಡೆ, ಕಹಿಯಾಗಬಲ್ಲದೆ ಸಿಹಿಯಾಹುದಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ ಎಂದು ಹೇಳಿದ್ದಾರೆ. ಬೇವಿನ ಬೀಜವನ್ನ ಬಿತ್ತಿ ಅದರ ಸುತ್ತ ಸಿಹಿಯಾದಂತಹ ಬೆಲ್ಲದ ಕಟ್ಟೆಯನ್ನ ಕಟ್ಟಿದ್ರು, ಅಮೃತ ಸಮಾನವಾದಂತಹ ಹಸುವಿನ ಹಾಲನ್ನ ಎರೆದ್ರು, ಜೇನುತುಪ್ಪವನ್ನ ಹಾಕಿದ್ರು ಕೂಡ ಬೇವು ಬೆಳೆದ್ಮೇಲೆ ಕಹಿಯಾದಂತಹ ಫಲವನ್ನೇ ಕೊಡುತ್ತೆ ಹೊರತು ಸಿಹಿಯಾಗೋದಿಲ್ಲ ಅಂತ ಬಸವಣ್ಣನವರು ಹೇಳ್ತಾ ಇದ್ದಾರೆ. ಇದು ಈಗ ಏನಕ್ಕೆ ಬರುತ್ತೆ ಅಂತ ಹೇಳಿದ್ರೆ, ಕಲುಷಿತ ಮಾಡಾದ ಮೇಲೆ ನಮಗೆ ಕಲುಷಿತ ಎಂಬ ಬೇವನ್ನ ನಾವು ನದಿಗೆ ಹಾಕಿದ್ದೇವೆ. ಕಲುಷಿತ ಎಂಬ ಬೇವು ಎಂದೂ ಕೂಡ ಶುಭ್ರ ಎಂಬ ಸಿಹಿಯನ್ನ ನೀಡಲಾರದು. ಅದಕ್ಕಾಗಿ ಮೊದಲು ಕಲುಷಿತವನ್ನು ಮಾಡುವುದಕ್ಕಿಂತ ಮೊದಲು ನಾವು ಯೋಚಿಸ್ಬೇಕು. ಯಾಕಂತ ಹೇಳಿದ್ರೆ ಕಬೀರರು ಹೇಳಿರುವಂತೆ, ಮಾಡುವುದೆಲ್ಲವ ಮಾಡಿದ ಮೇಲೆ ಚಿಂತಿಸಿ ಫಲವಿಲ್ಲ, ಮಾಡುವುದೆಲ್ಲವ ಮಾಡಿದ ಮೇಲೆ ಚಿಂತಿಸಿ ಫಲವಿಲ್ಲ, ಬೇವಿನ ಮರವನ್ನು ಬೆಳೆಸಿದ ನಿನಗೆ, ಬೇವಿನ ಮರವನ್ನು ಬೆಳೆಸಿದ ನಿನಗೆ ಮಾವು ದೊರಕುವುದೇ ಕಬೀರ, ಮಾವು ದೊರಕುವುದೇ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಕಲುಷಿತವನ್ನ ಮಾಡುವುದನ್ನ ನಿಲ್ಲಿಸ್ಬೇಕು. ಯಾವಾಗ ನಾವು ನದಿಯನ್ನ ಕಲುಷಿತವನ್ನಾಗಿ ಮಾಡ್ತೇವೋ ಆಗ ನಮ್ಮ ಜೀವಕ್ಕೆ ಹಾನಿಯಾಗತ್ತೆ. ಮೊದಲೇ ತಿಳಿಸಿದಂತೆ ನಮ್ಮಿಂದ ಈ ಒಂದು ಪ್ರಕೃತಿ ಇಲ್ಲ, ಪ್ರಕೃತಿಯಿಂದ ನಾವಿದ್ದೇವೆ. ಹೇಗೆ ಒಂದು ಮರ ಗಿಡವಾಗಿದ್ದಾಗ ಅದರ ಬೆನ್ನೆಲುಬಾಗಿ ಒಂದು ಕಡ್ಡಿಯನ್ನ ಕೊಡ್ತೇವೋ, ಅದು ಮರವಾಗಿ ಬೆಳೆದಾಗ ಅದು ನಮಗೆ ಕೋಲಾಗಿ ತನ್ನಲ್ಲಿರುವಂತಹ ದಂಡವನ್ನ ಕೊಡುತ್ತೆ. ಹಾಗೆಯೇ ಇಂದು ಮಾಡಿದಂತಹ ಕರ್ಮ ಫಲವೇ ಮುಂದೆ ನಾವು ಅನುಭವಿಸಬೇಕಾಗತ್ತದೆ. ಯಾಕಂತ ಹೇಳಿದ್ರೆ, ಯಥಾಧೇನು ಸಹಸ್ರೇಷು ವತ್ಸೋ ವಿಂದತಿ ಮಾತರಂ ತಥಾ ಪುರಾ ಕೃತಂ ಕರ್ಮ ಕರ್ತಾರಮನುಗಚ್ಚತಿ. ಹೇಗೆ ಒಂದು ಕರುವು ಸಾವಿರಾರು ಹಸುಗಳಿದ್ದರೂ ಕೂಡ ತನ್ನ ಮಾತೆಯನ್ನೇ ಹುಡುಕಿಕೊಂಡು ಹೋಗುತ್ತೋ, ಹಾಗೆ ನಾವು ಮಾಡಿದಂತಹ ಕರ್ಮಗಳು ನಮ್ಮನ್ನೇ ಹುಡುಕಿಕೊಂಡು ಬರುತ್ತೆ. ನಾವು ಇಂದು ನೀರನ್ನ ಕಲುಷಿತವಾಗಿ ಮಾಡಿದ್ರೆ ಅದನ್ನ ನಾವು ನಾವೇ ಅನುಭವಿಸಬೇಕು. ಅದಕ್ಕಾಗಿ ನಾವು ಎಂದೂ ಕೂಡ ನೀರನ್ನ ಕಲುಷಿತ ಮಾಡಬಾರ್ದು. ಹಾಗೆ ನಾವು ಎಲ್ಲಾ ನದಿಯನ್ನ ಕೂಡ ನಾವು ಪೂಜಿಸ್ತೇವೆ, ದೇವರ ಸಮಾನ ಎಂದು ಪೂಜಿಸ್ತೇವೆ. ಅನೇಕ ನದಿಗಳು ನಮ್ಮ ಭಾರತ ದೇಶದಲ್ಲಿದೆ. ಅಷ್ಟು ನದಿಗಳನ್ನ ಇನ್ಯಾವ ದೇಶದಲ್ಲೂ ಕಾಣಲು ಅಸಾಧ್ಯವಿಲ್ಲ. ಅಂತಹ ಭಾರತ ದೇಶದಲ್ಲಿ ಹುಟ್ಟಿ ನದಿಗಳ ಮಹತ್ವವನ್ನ ತಿಳಿದುಕೊಳ್ಳದೆ ಇರುವಂತಹ ನಾವುಗಳು ಪ್ರಯೋಜನವಿಲ್ಲ ಎಂದೇ ಹೇಳಬಹುದು. ಅದಕ್ಕೆ ಒಂದೊಂದು ನದಿಯ ಪ್ರಯೋಜನವನ್ನ ಕೂಡ ನಾವು ತಿಳ್ಕೋಬೇಕು. ಕನ್ನಡ ನಾಡಿನ ಜೀವನದಿ ಕಾವೇರಿ ಅಂತ ಹೇಳ್ತಾರೆ. ನಾವು ಊಟ ಆದ್ಮೇಲೆ, ಎದ್ದ ತಕ್ಷಣ, ಸ್ನಾನ ಮಾಡ್ಬೇಕಾದ್ರೆ, ಬಟ್ಟೆ ಒಗಿಬೇಕಾದ್ರೆ ಎಲ್ಲದಕ್ಕೂ ನೀರನ್ನ ಬಳಸ್ತೇವೆ. ಆ ನೀರಿನ ಮೂಲ ಎಲ್ಲಿದೆ ಅಂತ ಹೇಳಿದ್ರೆ ನದಿಯಲ್ಲಿದೆ. ಆ ನದಿಗೆ ನಾವು ಏನನ್ನೂ ಕೊಡದೇ ಇದ್ದರೂ ಕೂಡ ಕಲುಷಿತ ಮಾಡದೇ ಇದ್ದರೆ ಒಳ್ಳೆಯದಾಗುತ್ತೆ. ಹಾಗೆ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ನಾವು ಸ್ನಾನ ಮಾಡುವ ಅಂತ್ಯದಲ್ಲಿ ಅಥವಾ ಪ್ರಾರಂಭದಲ್ಲಿ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳ್ಕೊಂಡು ಸ್ನಾನ ಮಾಡ್ತೇವೆ. ಯಾಕೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಎಲ್ಲಾ ನದಿಗಳಿಗೂ ಹೋಗಿ ಸ್ನಾನ ಮಾಡುವಂತಹ ಶಕ್ತಿ ನಮ್ಮಲ್ಲಿಲ್ಲ.
ಈ ಹುಲುಮಾನವರು ಈ ಭಾರತ ದೇಶದಲ್ಲಿರುವಂತಹ ಎಲ್ಲಾ ನದಿಗಳನ್ನ ಸಂದರ್ಶಿಸಿ ಆ ಪವಿತ್ರವಾದಂತಹ ನದಿಯ ನೀರಿನಲ್ಲಿ ಸ್ನಾನವನ್ನ ಮಾಡಿ ಪುಣ್ಯ ಪ್ರಾಪ್ತಿಯನ್ನ ಪಡೆದುಕೊಳ್ಳಲು ಅಸಾಧ್ಯವಾಗಿರೋ ಕಾರಣ ನಾವು ಮಾಡುವ ನೀರನ್ನೇ, ಸ್ನಾನ ಮಾಡುವ ನೀರನ್ನೇ ಗಂಗೆ ತುಂಗೆ ಯಮುನೆ ಎಂದು ಭಾವಿಸಿ ಸ್ನಾನ ಮಾಡಬೇಕು. ಯಾಕಂತ ಹೇಳಿದ್ರೆ ಮೊದಲೇ ಹೇಳಿದಂತೆ ಏಕೋ ದೇವ ಸರ್ವಭೂತೇಷು ಗೂಢಃ ಸರ್ವವ್ಯಾಪಿ ಸರ್ವಭೂತಾಂತರಾತ್ಮ ಕರ್ಮಾಧ್ಯಕ್ಷ ಸರ್ವಭೂತಾದಿವಾಸಃ ಸಾಕ್ಷಿ ಚೇತ ಕೇವಲೋ ನಿರ್ಗುಣಶ್ಚ ಎಂಬಂತೆ ನಾವು ಕೂಡ ನದಿಯ ನೀರನ್ನ ದೇವತೆಯ ಸಮಾನವಾಗಿ ಕಾಣೋದ್ರಿಂದ ನಾವು ಆ ನದಿಯಲ್ಲಿರುವಂತಹ ದೇವತೆ ಎಲ್ಲಾ ನೀರಿನಲ್ಲಿಯೂ ಇದ್ದಾಳೆ ಎಂಬ ಭಾವನೆಯಿಂದ ಸ್ನಾನ ಮಾಡ್ಬೇಕಾದ್ರೆ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂಕುರು ಎಂಬ ಶ್ಲೋಕವನ್ನ ಹೇಳ್ತಾ ನಾವು ಸ್ನಾನವನ್ನ ಮಾಡ್ತೇವೆ. ಆಗ ನಮ್ಮ ಭಾವನೆ ಏನಾಗತ್ತೆ ಅಂತ ಹೇಳಿದ್ರೆ, ಎಲ್ಲಾ ನದಿಯ ನೀರು ನಾವು ಮಾಡುತ್ತಿರುವಂತಹ ನೀರಿನಲ್ಲೇ ಇದೆ ಎನ್ನುವ ಭಾವನೆ ಹುಟ್ಟಿ ಕಿಂಚಿತ್ತಾದರೂ ಪುಣ್ಯ ಕೆಲಸಕ್ಕೆ ಹಾದಿಯಾದಂಗಾಗತ್ತೆ. ಈಗಿನ ಕಾಲದ ಮಕ್ಕಳಿಗೆ ಆ ಒಂದು ಪದ್ಧತಿಯ, ಆ ಒಂದು ಶ್ಲೋಕದ ಕಂಠಪಾಠವೇ ಇರೋದಿಲ್ಲ, ಅಥವಾ ಆ ಒಂದು ಶ್ಲೋಕದ ಒಳಾರ್ಥ ಗೊತ್ತಿರುವುದಿಲ್ಲ, ಮರ್ಮ ಗೊತ್ತಿರೋದಿಲ್ಲ. ಅದಕ್ಕೆ ಯಾವುದೇ ಒಂದು ಸಂಪ್ರದಾಯವನ್ನ ಈಗಿನ ಕಾಲದ ಮಕ್ಕಳು ಅನುಸರಿಸುವುದು ಅಸಾಧ್ಯವಾಗಿದೆ. ಅದಕ್ಕೆ ನಾವು ಎಲ್ಲವನ್ನ ಮಕ್ಕಳಿಗೆ ಹೇಳ್ಕೊಡ್ಬೇಕು. ನಮ್ಮ ಭಾರತದಲ್ಲಿ ಅನೇಕ ನದಿಗಳನ್ನ ಕಾಣಬಹುದು, ಅದು ಯಾವ್ಯಾವುದು ಅಂತ ಮುಂದೆ ನೋಡೋಣ. ಹಾಗೆ ಒಬ್ರೊಬ್ರು ಹರಕೆ ಅಂತ ಇರ್ಬೋದು, ಅದೊಂದು ನಿಯಮ ಅಂತ ಹೇಳ್ಬಹುದು. ನದಿಗೆ ಸ್ನಾನಕ್ಕಂತ ಹೋಗ್ತಾರೆ, ಹೊಳೆಗೆ ಸ್ನಾನಕ್ಕಂತ ಹೋಗ್ತಾರೆ, ಬಟ್ಟೆಗಳನ್ನ ತ್ಯಜಿಸಿ ಬರ್ತಾರೆ. ಬೇಸಿಗೆಗಾಲದಲ್ಲಿ ಆ ಹೊಳೆಯ ಹತ್ತಿರ ಹೋಗಿ ನೋಡಿದ್ರೆ ಹೊಳೆಯ ಪೂರ್ತಿ ಬಟ್ಟೆಗಳ ರಾಶಿಯೇ ಬಿದ್ದಿರುತ್ತೆ. ಆ ಬಟ್ಟೆಯಲ್ಲಿದ್ದಂತಹ ಮಲಿನಗಳು ನೀರಿಗೆ ಸೇರಿಕೊಂಡು ಜಲಚರ ಜೀವಿಗಳ ಪ್ರಾಣವನ್ನ ಕಿತ್ಕೊಳ್ಳುತ್ತೆ, ಆ ಪ್ರಾಣಕ್ಕೆ ಹಾನಿಯನ್ನ ಉಂಟು ಮಾಡುತ್ತೆ. ಅದಕ್ಕೆ ಒಂದೊಂದು ಕಡೆ ಬರೆದಿರ್ತಾರೆ, ನಾವೆಲ್ಲರೂ ಪುಣ್ಯ ಜನ್ಮವನ್ನ ಎತ್ತಿರೋರು. ಹೇಗೆ ಹಲವಾರು ಪಾಪಗಳನ್ನ ಮಾಡಿದ್ರೆ ಮಾತ್ರ ನಮಗೆ ಪಾಪ ಲಭಿಸುತ್ತೋ, ಆದ್ರೆ ಹೊಳೆಯಲ್ಲಿ ಅಥವಾ ನೀರಿನಲ್ಲಿ ಬಟ್ಟೆಯನ್ನ ಬಿಸಾಕೋದು, ಉಗುಳೋದು, ಈ ರೀತಿಯಾದಂತಹ ಅಶುದ್ಧವಾದಂತಹ ಕೆಲಸವನ್ನ ಮಾಡಿದ್ರೆ ಆ ಎಲ್ಲವೂ ಕೂಡ ಜಲಚರ ಪ್ರಾಣಿಗಳಿಗೆ, ಅವುಗಳ ಜೀವಕ್ಕೆ ಹಾನಿಯುಂಟು ಮಾಡಿ ಎಲ್ಲಾ ಜೀವಿಗಳ ಪಾಪವು ನಮಗೆ ತಟ್ಟುತ್ತೆ. ಅಂತಹ ಪಾಪ ನಮಗೆ ಬೇಡವಾದಲ್ಲಿ ನಾವು ಕಲುಷಿತವನ್ನ ಮಾಡಬಾರದು. ಕೇವಲ ನೀರಿಗಾಗಿ ಹೋರಾಟ ಮಾಡೋದಲ್ಲ, ಕೇವಲ ನೀರಿಗಾಗಿ ಜಗಳ ಆಡೋದಲ್ಲ, ಮೊದಲು ನೀರಿನ ಸಂರಕ್ಷಣೆಯನ್ನ ಮಾಡಬೇಕು. ಆಗ ಮಾತ್ರ ನಮಗೆ ನೀರು ಒದಗಿ ಬರುತ್ತೆ. ನಮ್ಮ ಮಾನವರೇ ಹಾಗೆ. ಹೇಗೆ ಅಂತ ಕೇಳಿದ್ರೆ, ಇದ್ದಾಗ ಅದರ ಬೆಲೆ ಗೊತ್ತಾಗೋದಿಲ್ಲ, ಯಾವಾಗ ಅದನ್ನ ಕಳ್ಕೊಳ್ತೇವೋ ಆಗ ಮಾತ್ರ ಅದರ ಬೆಲೆ ತಿಳಿಯುತ್ತೆ. ಹಾಗೆಯೇ ನೀರು ಇದ್ದಾಗ ನೀರಿನ ಬೆಲೆ ತಿಳಿಯದ ನಾವು ಯಾವಾಗ ನೀರಿನ ಕೊರತೆ ಉಂಟಾಗುತ್ತೋ ಆಗ ನೀರಿನ ಬೆಲೆ ಗೊತ್ತಾಗಿ ಕೊರಗ್ತೇವೆ, ದುಃಖ ಪಡ್ತೇವೆ. ಹಾಗೆ ನೀರು ಇರಬೇಕಾಗಿತ್ತಲ್ಲ ಎಂಬ ಯೋಚನೆಯನ್ನು ಕೂಡ ಮಾಡ್ತೇವೆ. ಈಗ ನಮ್ಮ ಭಾರತದಲ್ಲಿ ಯಾವ ಯಾವ ನದಿಗಳಿದೆ ಅಂತ ಶ್ಲೋಕಗಳ ಮೂಲಕ ಮತ್ತು ಅದರ ಅರ್ಥಗಳ ಮೂಲಕ ತಿಳಿದುಕೊಳ್ಳೋಣ. ಮೊದಲ ಶ್ಲೋಕ, ನದಿ ಸ್ತೋತ್ರಂ ಪ್ರವಕ್ಷ್ಯಾಮಿ ಸರ್ವ ಪಾಪ ಪ್ರಣಾಶನಂ ಭಾಗೀರಥಿ ವಾರಣಾಸಿ ಯಮುನಾ ಚ ಸರಸ್ವತಿ ಎಂದು. ನದಿ ಸ್ತೋತ್ರಂ ಪ್ರವಕ್ಷ್ಯಾಮಿ ಸರ್ವ ಪಾಪ ಪ್ರಣಾಶನಂ. ನದಿಯ ಸ್ತೋತ್ರವನ್ನ ನಾನು ಈಗ ಹೇಳ್ತೇನೆ, ಅದರಿಂದ ನಾನು ಮಾಡಿದಂತ ಸಕಲ ಪಾಪಗಳು ನಾಶ ಆಗತ್ತೆ. ಯಾವ ಯಾವ ನದಿಗಳಿದೆ ಅಂತ ಈಗ ನೋಡಿಕೊಂಡು ಹೋಗೋಣ. ಮೊದಲು ಭಾಗೀರಥಿ, ವಾರಣಾಸಿ, ಯಮುನಾ, ಸರಸ್ವತಿ.
ಭಾಗೀರಥಿ, ವಾರಣಾಸಿ, ಯಮುನಾ, ಸರಸ್ವತಿ ಈ 4 ನದಿಗಳನ್ನ ಮೊದಲ ಶ್ಲೋಕದಲ್ಲಿ ಕಾಣಬಹುದು. ಎರಡನೇ ಶ್ಲೋಕ ಫಲ್ಗುಣಿ ಶೋಣ ಭದ್ರಾ ಚ ನರ್ಮದಾ ಗಂಡಕೀ ತಥಾ ಮಣಿಕರ್ಣಿಕಾ ಗೋಮತಿ ಪ್ರಯಾಗೀ ಚ ಪುನಃ ಪುನಿ. ಫಲ್ಗುಣಿ, ಶೋಣಭದ್ರ, ನರ್ಮದಾ, ಗಂಡಕಿ, ಮಣಿಕರ್ಣಿಕಾ, ಗೋಮತಿ, ಪ್ರಯಾಗಿ, ಪುನಃ ಪುನಿ ಈ 8 ನದಿಗಳನ್ನ ನಾವು ಎರಡನೇ ಶ್ಲೋಕದಲ್ಲಿ ಕಾಣಬಹುದು. ಹಾಗಾದ್ರೆ ಮೊದಲ ಶ್ಲೋಕದಲ್ಲಿ 4, ಎರಡನೇ ಶ್ಲೋಕದಲ್ಲಿ 8, ಒಟ್ಟು 12 ನದಿಗಳ ಹೆಸರನ್ನ ಈ ಎರಡೂ ಶ್ಲೋಕಗಳಲ್ಲಿ ಕಾಣಬಹುದು. ಇನ್ನು ಮೂರನೇ ಶ್ಲೋಕ ಗೋದಾವರಿ ಸಿಂಧು ನದಿ ಸರಯೂರ್ವರ್ಣಿನಿ ತಥಾ ಕೃಷ್ಣವೇಣಿ ಭೀಮರಥಿ ಖಾಗಿನಿ ಭವನಾಶಿನಿ. ಈ ಒಂದು ಶ್ಲೋಕದಲ್ಲೂ ಕೂಡ 8 ನದಿಗಳ ಉಲ್ಲೇಖವಾಗಿದೆ. ಗೋದಾವರಿ, ಸಿಂಧು, ಸರಯು, ವರ್ಣಿನಿ, ಕೃಷ್ಣವೇಣಿ, ಭೀಮರಥಿ, ಖಾಗಿನಿ, ಭವನಾಶಿನಿ ಹೀಗೆ 8 ನದಿಗಳು. ಮೊದಲ ಶ್ಲೋಕದಲ್ಲಿ 4 ನದಿಗಳು, ಎರಡನೇ ಶ್ಲೋಕದಲ್ಲಿ 8 ನದಿಗಳು, ಮೂರನೇ ಶ್ಲೋಕದಲ್ಲೂ 8 ನದಿಗಳು, ಒಟ್ಟು 20 ನದಿಗಳನ್ನು ನಾವು 3 ಶ್ಲೋಕದಲ್ಲಿ ಕಂಡಿದ್ದೇವೆ. ಇನ್ನು ನಾಲ್ಕನೇ ಶ್ಲೋಕ ತುಂಗಭದ್ರಾ ಮಲಹರಿ ವರದಾ ಚ ಕುಮುದ್ವತಿ ಕಾವೇರಿ ಕಪಿಲಾ ಕುಂತಿ ಹೇಮಾವತಿ ಹರಿದ್ವತಿ. ತುಂಗ, ಭದ್ರ, ಮಲಹರಿ, ವರದ, ಕುಮುದ್ವತಿ, ಕಾವೇರಿ, ಕಪಿಲಾ, ಕುಂತಿ, ಹೇಮಾವತಿ, ಹರಿದ್ವತಿ. ಈ ಒಂದು ಶ್ಲೋಕದಲ್ಲಿ 10 ನದಿಗಳ ಹೆಸರನ್ನ ಕಾಣಬಹುದು. ಮೊದಲ ಶ್ಲೋಕದಲ್ಲಿ 4, ಎರಡನೇ ಶ್ಲೋಕದಲ್ಲಿ 8, ಮೂರನೇ ಶ್ಲೋಕದಲ್ಲಿ 8, ನಾಲ್ಕನೇ ಶ್ಲೋಕದಲ್ಲಿ 10, ಒಟ್ಟು 30 ನದಿಗಳ ಹೆಸರನ್ನ ಕಂಡಿದ್ದೇವೆ. ನೇತ್ರಾವತಿ ವೇದವತಿ ಸುದ್ಯೋತಿ ಕನಕಾವತಿ ತಾಮ್ರಪರ್ಣಿ ಭರದ್ವಾಜ ಶ್ವೇತಾ ರಾಮೇಶ್ವರಿ ಕುಶ. ನೇತ್ರಾವತಿ, ವೇದವತಿ, ಸುದ್ಯೋತಿ, ಕನಕಾವತಿ, ತಾಮ್ರಪರ್ಣಿ, ಭರದ್ವಾಜ, ಶ್ವೇತಾ, ರಾಮೇಶ್ವರಿ, ಕುಶ 9 ನದಿಗಳ ಹೆಸರನ್ನ ಕಾಣಬಹುದು. ಒಟ್ಟು 39 ನದಿಗಳ ಹೆಸರನ್ನ ತಿಳಿದುಕೊಂಡಿದ್ದೇವೆ.
ಮಂದರಿ ತಪತಿ ಕಾಲಿ ಕಾಲಿಂದಿ ಜಾಹ್ನವಿ ತಥಾ ಕೌಮೋದಕಿ ಕುರುಕ್ಷೇತ್ರ ಗೋವಿಂದ ದ್ವಾರಕಿ ತಥಾ. ಕ್ಷಮಿಸಿ, ಮಂದರಿ ತಪತಿ ಕಾಲಿ ಕಾಲಿಂದಿ ಜಾಹ್ನವಿ ತಥಾ ಕೌಮೋದಕಿ ಕುರುಕ್ಷೇತ್ರ ಗೋವಿಂದ ದ್ವಾರಕಿ ಭವೇತ್. ಮಂದರಿ, ತಪತಿ, ಕಾಲಿ, ಕಾಲಿಂದಿ, ಜಾಹ್ನವಿ, ಕೌಮೋದಕಿ, ಕುರುಕ್ಷೇತ್ರ, ಗೋವಿಂದ, ದ್ವಾರಕಿ 9 ನದಿಗಳ ಹೆಸರನ್ನ ಕಂಡು ಒಟ್ಟು 48 ನದಿಗಳ ಹೆಸರನ್ನ ತಿಳಿದುಕೊಂಡಿದ್ದೇವೆ. ಬ್ರಾಹ್ಮಿ ಮಾಹೇಶ್ವರಿ ಮಾತ್ರ ಇಂದ್ರಾಣಿ ಅತ್ರಿಣಿ ತಥಾ ನಳಿನಿ ನಂದಿನಿ ಸೀತಾ ಮಾಲತಿ ಚ ಮಲಾಪಹ. ಬ್ರಾಹ್ಮಿ, ಮಾಹೇಶ್ವರಿ, ಮಾತ್ರ, ಇಂದ್ರಾಣಿ, ಅತ್ರಿಣಿ, ನಳಿನಿ, ನಂದಿನಿ, ಸೀತಾ, ಮಾಲತಿ, ಮಲಾಪಹ, ಒಟ್ಟು 10 ನದಿಗಳು. ಇಷ್ಟು ಶ್ಲೋಕಗಳಲ್ಲಿ 58 ನದಿಗಳನ್ನ ನಾವು ತಿಳಿದುಕೊಂಡಿದ್ದೇವೆ. ಸಂಭೂತ ವೈಷ್ಣವಿ ವೇಣಿ ತ್ರಿಪಥ ಭೋಗವತಿ ತಥಾ ಕಮಂಡಲು ಧನುಷ್ಕೋಟಿ ತಪಿನಿ ಗೌತಮಿ ತಥಾ. ಸಂಭೂತ, ವೈಷ್ಣವಿ, ವೇಣಿ, ತ್ರಿಪಥ, ಭೋಗವತಿ, ಕಮಂಡಲು, ಧನುಷ್ಕೋಟಿ, ತಪಿನಿ, ಗೌತಮಿ. ಹೀಗೆ ಇಷ್ಟು ಶ್ಲೋಕಗಳಲ್ಲಿ ನಾವು ಒಟ್ಟು 77 ನದಿಗಳ ಹೆಸರನ್ನ ತಿಳಿದುಕೊಂಡಿದ್ದೇವೆ. ನಾರದೀ ಚ ನದಿ ಪೂರ್ಣ ಸರ್ವನದ್ಯಃ ಪ್ರಕೀರ್ತಿತಾಃ ಪ್ರಾತಃ ಕಾಲೇ ಪಠೇನ್ನಿತ್ಯಂ ಸ್ನಾನಕಾಲೇ ವಿಶೇಷತಃ. ನಾರದಿ, ಪೂರ್ಣ ಈ ಎರಡೂ ನದಿಗಳನ್ನ ಸೇರಿಸಿಕೊಂಡು ಒಟ್ಟು ಈ ಒಂದು ಇಷ್ಟು ಶ್ಲೋಕಗಳಲ್ಲಿ 79 ನದಿಯ ಹೆಸರನ್ನ ತಿಳಿದುಕೊಂಡಿದ್ದೇವೆ. ಇಷ್ಟು ನದಿಗಳು ನಮ್ಮ ಭಾರತ ಭೂಮಿಯಲ್ಲಿ ಸಮೃದ್ಧವಾಗಿ ಹರಿತಾ ಇದೆ. ಈ ಒಂದು ನದಿಯ ಶ್ಲೋಕವನ್ನ ಪ್ರಾತಃ ಕಾಲದಲ್ಲಿ, ಅದು ಸ್ನಾನ ಮಾಡುವ ಕಾಲದಲ್ಲಿ ಪಠನೆ ಮಾಡಿದರೆ ಪುಣ್ಯವು ಲಭಿಸುತ್ತದೆ ಅಂತ ಪ್ರಕೀರ್ತಿಯಾಗಿದೆ.
ಈ ಇಷ್ಟೂ ಶ್ಲೋಕಗಳನ್ನ, ಎಲ್ಲಾ ನದಿಗಳ ಹೆಸರನ್ನ ನಾವು ಕೇವಲ ಸ್ಮರಣೆ ಮಾಡುವುದರಿಂದ ಯಾವ ಲಾಭವಿದೆ ಅಂತ ಅಂತಿಮ ಶ್ಲೋಕದಲ್ಲಿ ಹೇಳ್ತಾರೆ. ಕೋಟಿ ಜನ್ಮ ಕೃತಂ ಪಾಪಂ ಸ್ಮರಣೇನ ವಿನಶ್ಯತಿ, ಇಹ ಲೋಕೆ ಸುಖೀ ಭೂತ್ವಾ ವಿಷ್ಣು ಲೋಕಂ ಸಗಚ್ಚತಿ. ಈ ಇಷ್ಟೂ ಶ್ಲೋಕಗಳನ್ನ, 79 ನದಿಗಳ ಹೆಸರನ್ನ ನಾವು ಸ್ಮರಣೆ ಮಾಡಿಕೊಂಡ್ರೆ ಕೋಟಿ ಜನ್ಮದಲ್ಲಿ ಮಾಡಿದಂತಹ ಪಾಪವು ನಾಶವಾಗಿ ಇಹಲೋಕದಲ್ಲೂ ಸುಖವಾಗಿ ಇದ್ದು ವಿಷ್ಣು ಲೋಕಕ್ಕೆ ಪ್ರಯಾಣ ಮಾಡಬಹುದು, ಪ್ರಯಾಣವನ್ನ ನಾವು ಬೆಳೆಸಬಹುದು. ಅದಕ್ಕಾಗಿ ಇಷ್ಟು ಪವಿತ್ರವಾದಂತಹ ನದಿಯನ್ನ ನಾವು ರಕ್ಷಿಸಬೇಕು. ಯಾಕಂತ ಹೇಳಿದ್ರೆ ಮುಂದೆ ನಮ್ಮ ಬದುಕಿಗೆ ಹಾದಿಯಾಗಲು. ಕೆಲವಷ್ಟು ಜನ ದುರಾಸೆಯಿಂದಲೋ ಅಥವಾ ನಂಬಿಕೆಯಿಂದಲೋ ನದಿಯನ್ನ ಹಾಳುಗೆಡುತ್ತಾರೆ. ರಾಮನಾಥಪುರದಲ್ಲಿರುವಂತಹ ವಹ್ನಿ ಪುಷ್ಕರಣಿಯಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಪ್ರೀತಿಯಿಂದ ಅಲ್ಲಿರುವಂತಹ ಮೀನಿಗೆ ಚಿನ್ನದ ಮೂಗುತಿಯನ್ನ ತೊಡಿಸಿದ್ರು. ಆ ಚಿನ್ನದ ಮೂಗುತಿಯ ಆಸೆಯಿಂದ, ದುರಾಸೆಯಿಂದ ಜನರು ಮೀನುಗಳನ್ನ ಹಿಡಿದು ಅದರ ಮಾರಣಕ್ಕೆ, ಅದರ ಮರಣಕ್ಕೆ ಕಾರಣವಾಗ್ತಾರೆ. ಈಗ ಆ ಒಂದು ಪುಷ್ಕರಣಿಯಲ್ಲಿ ಮೀನಿನ ಸಂಖ್ಯೆ ಕಡಿಮೆ ಆಗಿದೆ, ಅದರೊಂದಿಗೆ ಜಲಚರಗಳು ಕೂಡ ಕಡಿಮೆ ಆಗ್ತಾ ಬಂದಿದೆ. ಅದಕ್ಕೆ ಮಾನವರು ಕಲುಷಿತ ಮಾಡಿದ್ದಾರೆ. ನಮಗೆ ಬದುಕಲು ಹೇಗೆ ಒಂದು ವಸತಿ ಬೇಕು, ಹೇಗೆ ಒಂದು ಸುವ್ಯವಸ್ಥಿತವಾದಂಥ ಕಟ್ಟಡಗಳು ಬೇಕು, ಹಾಗೆ ಜಲಚರಗಳಿಗೂ ವಾಸಿಸಲು ಸರಿಯಾದ ಸ್ಥಾನವಾದಂಥ ನೀರು, ನದಿಯ ನೀರನ್ನ ನಾವು ಒದಗಿಸಿಕೊಡುವುದು ನಮ್ಮ ಕರ್ತವ್ಯ. ಆ ಕರ್ತವ್ಯದಿಂದ ವಂಚಿತರಾಗಬಾರದು. ಯಾವುದೇ ನೀರನ್ನ ಕಲುಷಿತವನ್ನಾಗಿ ಮಾಡದೆ, ಹಾಗೆ ನೀರನ್ನ, ಕೆರೆಯನ್ನ ನಾಶ ಮಾಡಿ, ನದಿಯನ್ನ ನಾಶ ಮಾಡಿ, ಹಾಗೆ ಅಲ್ಲಿ ಕಟ್ಟಡಗಳನ್ನ ಕಟ್ಟುವ ಸಂಖ್ಯೆ ಹೆಚ್ಚಾಗಿದೆ. ಅದಕ್ಕೆ ಇದ್ಯಾವುದು ಬೇಡ, ಎಲ್ಲವನ್ನ ತ್ಯಾಗ ಮಾಡಿ ಎಷ್ಟು ಬೇಕೋ ಅಷ್ಟು ಸೀಮಿತವಾಗಿ, ಅಧಿಕವಾಗಿ ಯಾವುದೇ ಒಂದು ವಸ್ತುವನ್ನ ಬಳಸದೆ ಪ್ರಕೃತಿಯನ್ನ ಉಳಿಸುತ್ತಾ, ನದಿಯ ನೀರನ್ನ ಉಳಿಸುತ್ತಾ, ಸಂರಕ್ಷಿಸುತ್ತಾ ನಮ್ಮ ಜೀವನವನ್ನ ಕಟ್ಟಿಕೊಳ್ಳೋಣ, ನಮ್ಮ ಜೀವವನ್ನ ಉಳಿಸಿಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನ ಕೊಡ್ತೇನೆ. ಧನ್ಯವಾದಗಳು.